ಏನೋ ಯೋಚನೆ ಮಾಡುತ್ತಾ ಅಡುಗೆ ಕೆಲಸ ಮಾಡುತ್ತಾ ಇದ್ದ ನನ್ನನ್ನು ಯಾರೋ ಹಿಂಬದಿಯಿಂದ ತಬ್ಬಿ ಹಿಡಿದುಕೊಂಡ ಹಾಗೆ. ಹಿಂತಿರುಗಿ ನೋಡಿದರೆ ನನ್ನ ಗಂಡ ಪ್ರಶಾಂತ್. ಯಾಕ್ರೀ ಮಕ್ಕಳ ಥರ ಆಡ್ತೀರಾ ಅಂತ ದೂರ ತಳ್ಳಿದೆ. ನಮಗೆ ಮಕ್ಕಳಿಲ್ವಲ್ಲ, ಅದಕ್ಕೆ ಮಕ್ಕಳ ಥರ ಆಡೋದು ಅಂದರು ಪ್ರಶಾಂತ್. ಇದನ್ನು ಕೇಳಿದ ನಾನು ಸಪ್ಪೆ ಮೋರೆ ಹಾಕಿದೆ. ಸುಮ್ಮನೆ ತಮಾಷೆ ಮಾಡಿದ್ದು ಕಣೆ, ಯಾಕೆ ಸೀರಿಯಸ್ ಆಗಿ ತಗೋತೀಯಾ ಅಂತ ನಗುನಗ್ತಾ ಹೇಳಿದರು ಪ್ರಶಾಂತ್. ಹೌದು, ಮದುವೆಯಾಗಿ 10 ವರ್ಷ ಕಳೆದರೂ ಇನ್ನೂ ಮಕ್ಕಳಾಗಿಲ್ವಲ್ಲ ಅನ್ನೋ ನೋವು. ನನಗಿಂತ ಚಿಕ್ಕೋರು, ನನ್ನ ನಂತರ ಮದುವೆಯಾದವರು ಮಕ್ಕಳನ್ನು ಹೆರುವಾಗ ನನಗೆ ಮಕ್ಕಳ ಭಾಗ್ಯ ಇಲ್ವಲ್ಲ ಅನ್ನೋ ಚಿಂತೆ. ಅದರಲ್ಲೂ ನನ್ನತ್ತೆ ಎಷ್ಟು ಅಂತ ಕಾಯ್ತೀಯ ಕಣೋ ಪ್ರಶಾಂತ್, ಬೇರೆಯೊಂದು ಮದುವೆಯಾಗು, ನನಗಿರೋದು ನೀನೊಬ್ಬನೇ ಮಗ, ಸಾಯೋ ವಯಸ್ಸಲ್ಲಾದರೂ ಮಕ್ಕಳನ್ನಾಡಿಸಿ ಸಾಯ್ತೀನೋ ಅಂತ ಗೊಳೋ ಅನ್ನೋಳು. ಅದರಲ್ಲೂ ಅಕ್ಕಪಕ್ಕದ ಮನೆಯವರು ಏನೇನೋ ಪ್ರಶ್ನೆ ಕೇಳೋರು, ನನ್ನನ್ನು ಚುಚ್ಚಿ ಮಾತಾಡೋರು. ಇದಕ್ಕೆಲ್ಲ ಬೇಸತ್ತ ನಾನೇ ಪ್ರಶಾಂತ್ಗೆ ಬೇರೆ ಮದುವೆಯಾಗಿ ಅಂತ ಹೇಳಿದರೆ, ಪ್ರಶಾಂತ್ ನಮಗ್ಯಾಕೆ ಮಕ್ಕಳು, ನನಗೆ ನೀನು ಮಗು, ನಿನಗೆ ನಾನು ಮಗು, ಜೀವನ ಚೆನ್ನಾಗಿದೆಯಲ್ಲ, ಚೆನ್ನಾಗಿರಲಿ ಬಿಡು, ಹಾಗೆ ಹಡೆದೇ ತಂದೆ ತಾಯಿ ಆಗಬೇಕೆಂದಿಲ್ಲ, ದತ್ತು ತೆಗೆದುಕೊಂಡು ತಂದೆ ತಾಯಿ ಆಗ್ಬೋದು ಅಂತ ಅಂದರು. ಅವರ ಮಾತು ನನಗೂ ಸರಿ ಅನಿಸಿ ದತ್ತು ಕೇಂದ್ರಕ್ಕೆ ಹೋದ್ವಿ. ಅಲ್ಲಿ ಅವರ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್, ದತ್ತು ತಗೊಳ್ಳೋ ಪ್ರೊಸೆಸ್ ತುಂಬ ಲಾಂಗ್ ಅಂತ ಅನಿಸ್ತು ನನಗೆ. ಹಾಗೆ ಸಪ್ಪೆ ಮೋರೆ ಹಾಕಿ ಬರ್ತಾ ಇದ್ದ ನನ್ನ ನೋಡಿ ಪ್ರಶಾಂತ್, ಭಾಗ್ಯ, ಜೀವನದಲ್ಲಿ ತಾಳ್ಮೆ ಮುಖ್ಯ, ಒಂದು ಸ್ವಲ್ಪ ವರ್ಷ ಕಾಯೋಣ, ನಮಗೂ ಒಂದು ಮಗುವಾಗಬಹುದು, ಇಲ್ದಿದ್ರೆ ಅವರು ಹೇಳಿದ ಪ್ರೋಸೆಸ್ ಫಾಲೋ ಮಾಡಿ ಮಗುನ ದತ್ತು ತಗೊಳ್ಳೋಣ, ಜಸ್ಟ್ ಚಿಲ್, ಬಾ ಒಂದು ಕಾಫಿ ಕುಡಿಯೋಣ ಅಂತ ಪ್ರಶಾಂತ್ ಕಾಫಿ ಶಾಪ್ಗೆ ಕರ್ಕೊಂಡು ಹೋದರು. ಅಲ್ಲಿ ಮಾತಾಡಿಕೊಂಡು ಕಾಫಿ ಕುಡಿತಿದ್ದ ನನಗೆ ಎದುರುಗಡೆ ತುಂಬ ಪರಿಚಯಸ್ಥ ಮುಖ ನೋಡಿದ ಹಾಗೆ. ಒಂದು ಕ್ಷಣ ಎದ್ದು ನಿಂತವಳೆ ಓಡಿ ಹೋಗಿ ಗೀತಾ ಅಂತ ಬಿಗಿದಪ್ಪಿದೆ. ಹೌದು, ಗೀತಾ ಬಾಲ್ಯದ ಗೆಳತಿ, ಸ್ಕೂಲ್ ಕಾಲೇಜ್ ಎಲ್ಲ ಒಟ್ಟಿಗೆ ಓದ್ದೋರು, ಒಟ್ಟಿಗೆ ಬೆಳೆದೋರು, ದೇಹ ಎರಡು ಪ್ರಾಣ ಒಂದು ಅಂತ ಇದ್ದೋರು. ಆದರೆ ನನ್ನಪ್ಪನ ಜಾಬ್ ಟ್ರಾನ್ಸ್ಫರ್ ಕಾರಣದಿಂದ ನಾನು ಬೇರೆ ಊರು ಹೋಗಬೇಕಾಗಿ ಬಂತು. ನಮ್ಮ ಸ್ನೇಹ ಇನ್ನೂ ಗಟ್ಟಿಯಾಗಿರೋದ್ರಿಂದ ನಾವು ಮತ್ತೆ ಭೇಟಿಯಾದ್ವಿ. ಗೀತಾ ನನ್ನ ನೋಡಿದವಳೆ, ಭಾಗ್ಯ ಎಷ್ಟು ವರ್ಷ ಆಯಿತು ಕಣೆ ನಿನ್ನ ನೋಡಿ ಅಂತ ಗಟ್ಟಿಯಾಗಿ ತಬ್ಬಿಕೊಂಡ್ಳು. ಮಾತಾಡ್ತಿದ್ದ ಹಾಗೆ ಅಷ್ಟೊತ್ತಿಗೆ ಪ್ರಶಾಂತ್ ಅಲ್ಲಿ ಬಂದರು. ಭಾಗ್ಯ, ಯಾರೇ ಇದು, ನನಗೆ ಗೊತ್ತಿಲ್ಲದ ಫ್ರೆಂಡ್ ಅಂತ ಅಂದರು. ಪ್ರಶಾಂತ್ನ ನೋಡಿದ ಗೀತಾ, ನಿನ್ನ ಗಂಡನಾ ಇದು? ಹೌದು, ಮಕ್ಕಳೆಲ್ಲಿ? ಮಕ್ಕಳನ್ನು ಬಿಟ್ಟು ಗಂಡ ಹೆಂಡತಿ ಬರೀ ಸುತ್ತಾಡೋಕ್ಕೆ ಬಂದ್ರಾ ಅಂತ ತಮಾಷೆ ಮಾಡಿದ್ಲು. ನನಗೆ ಮಕ್ಕಳಿಲ್ಲ ಕಣೆ, 10 ವರ್ಷ ಆದರೂ ಇನ್ನೂ ಮಕ್ಕಳಾಗಿಲ್ಲ ಅಂತ ನಾನು ಮುಖ ಸಪ್ಪೆ ಮಾಡಿ ಹೇಳಿದಾಗ, ಯಾಕೆ ಬೇಸರ ಆಗ್ತೀಯಾ, ನೀನೇನು ಮುದುಕಿ ಅಲ್ವಲ್ಲ, ಇಂದಲ್ಲ ನಾಳೆ ಮಕ್ಕಳಾಗುತ್ತೆ, ಸುಮ್ಮನಿರು ನೀನು ಅಂತ ಅಂದ್ಲು. ಹೌದು, ನಂದಿರಲಿ, ನಿನ್ನ ಗಂಡ ಎಲ್ಲಿ ಅಂತ ನಾನು ಪ್ರಶ್ನಿಸಿದೆ. ಆಗ ಅವಳು ನಗು ನಗುತ್ತಾ, ನನಗೆ ತುಂಬ ಲೇಟಾಗಿದೆ ಕಣೆ, ಎಲ್ಲೋ ಹೋಗಬೇಕು, ಫೋನ್ ಮಾಡ್ತೀನಿ, ಕಾಲ್ ರಿಸೀವ್ ಮಾಡು, ಎಲ್ಲ ವಿಚಾರ ಮಾತಾಡೋಣ ಅಂತ ಎಲ್ಲಿಗೋ ಅವಸರದಿಂದ ಹೋದ್ಲು. ಹಾಗೆ ಮನೆಗೆ ಬಂದವರೇ ಅತ್ತೆ ಎಲ್ಲಿಗೋ ಹೋಗಲು ರೆಡಿಯಾಗ್ತಿದ್ರು. ಎಲ್ಲಿಗತ್ತೆ ಹೋಗ್ತೀರಾ ಅಂತ ಅಂದೆ. ಅದಕ್ಕವರು, ಇವತ್ತು ಶಾಂತಮ್ಮನ ಮೊಮ್ಮಗಳ ನಾಮಕರಣ, ನಿನ್ನನ್ನು ಕರೆದಿದ್ದಾರೆ, ಬೇಗ ರೆಡಿಯಾಗಿ ಬಾ ಅಂತ ಅಂದರು. ಅದಕ್ಕೆ ನಾನು, ಬೇಡ ಅತ್ತೆ, ನೀವೇ ಹೋಗಿ ಬನ್ನಿ ಅಂತ ಅಂದೆ.
ಹೌದು, ನಾನೊಬ್ಬಳೇ ಹೋದರೆ ಎಲ್ಲರೂ ನನ್ನನ್ನು ಸೊಸೆನ ಮನೆಯಲ್ಲಿ ಬಿಟ್ಟು ಇವಳೊಬ್ಬಳೇ ತಿರುಗ್ತಾಳೆ ಅಂತ ಆಡಿಕೊಳ್ತಾರೆ, ಸುಮ್ಮನೆ ಬೇಗ ರೆಡಿಯಾಗಿ ಬಾ ಅಂತ ಅಂದರು. ನಾನು ಹ್ಞೂ ಅಂದು ಬೇಗ ರೆಡಿಯಾಗಿ ಅತ್ತೆ ದಾರಿ ಹಿಡಿದೆ. ನಾಮಕರಣಕ್ಕೆ ಬಂದವರೆಲ್ಲ ಒಂದಲ್ಲ ಒಂದು ಥರ ನನ್ನನ್ನು ಚುಚ್ಚು ಮಾತಾಡೋರು. ಎಲ್ಲದಕ್ಕೂ ನಂದೊಂದೇ ಉತ್ತರವಾಗಿ ಮುಖದಲ್ಲಿ ನಗು ತುಂಬಿ ಒಳಗಡೆ ಅಳುತ್ತಾ ಹೇಳಿದ್ದನ್ನೆಲ್ಲ ಕೇಳಿಸಿಕೊಂಡು ಸುಮ್ಮನೆ ಮನೆಗೆ ಬಂದೆ. ಮನೆಗೆ ಬಂದವಳೆ ಸೀದಾ ರೂಮ್ ಬಾಗಿಲು ಹಾಕಿ ಗೀತಾಗೆ ಕಾಲ್ ಮಾಡಿ ಗೊಳೋ ಅಂತ ಅತ್ಬಿಟ್ಟೆ. ಅದಕ್ಕವಳು, ಯಾಕೆ ಅಳ್ತೀಯ, ಹೆಣ್ಣಾಗಿ ಹುಟ್ಟಿದ ಮೇಲೆ ಎಲ್ಲನೂ ಸಹಿಸ್ಕೋಬೇಕು, ಎಲ್ಲದಕ್ಕೂ ನಾವೇ ಉತ್ತರ ಕೊಡಬೇಕು. ಈಗ ನನ್ನ ಜೀವನನೇ ನೋಡು, ಮದುವೆಯಾಗಿ ಒಂದು ವರ್ಷಕ್ಕೆ ನನ್ನ ಗಂಡ ಹಣಕ್ಕೋಸ್ಕರ ಇನ್ನೊಂದು ಮದುವೆಯಾದ. ಅದೇ ನೋವಲ್ಲಿ ಮಗಳ ಜೀವನ ಹೀಗಾಯ್ತಲ್ಲ ಅಂತ ಕೊರಗಿ ನನ್ನ ತಂದೆ ತೀರೋದ್ರು. ಅಮ್ಮನೂ ಅದೇ ದಾರಿ ಹಿಡಿದ್ಲು. ಎಲ್ಲ ಸಹಿಸಿಕೊಂಡು ಒಂಟಿಯಾಗಿ ಬದುಕ್ತಿದ್ದೀನಿ ಅಂತ ಅಂದ್ಲು. ಗೀತಾ ಹೇಳಿದ್ದು ಕೇಳಿ ನನಗಂತೂ ಹೆಣ್ಮಕ್ಕಳ ಜೀವನ ಇಷ್ಟೇನಾ ಅಂತ ಅನ್ನಿಸ್ತು. ದಿನದಿಂದ ದಿನಕ್ಕೆ ನನ್ನ ಗೀತನ ಸ್ನೇಹ ಗಾಢವಾಗಿ ಬೆಳೀತಾ ಹೋಯಿತು. ನನ್ನ ಎಲ್ಲ ಸುಖ ದುಃಖದಲ್ಲಿ ಅವಳು ಜೊತೆಯಾಗಿ ನಿಂತಳು. ಅವಳ ಮನೆಗೆ ನಾ ಹೋಗೋದು, ನನ್ನ ಮನೆಗೆ ಅವಳು ಬರೋದು ಹೀಗೆ ನಡೀತಿತ್ತು. ದಿನ ಕಳೆದಂತೆ ನನ್ನ ಅತ್ತೆನೂ ಹಾಸಿಗೆ ಹಿಡಿದ್ಲು. ನನ್ನ ಕೊನೆಗಾಲದಲ್ಲಾದರೂ ಮೊಮ್ಮಕ್ಕಳನ್ನು ನೋಡಿ ಸಾಯ್ತೀನಿ, ನನ್ನ ಕೊನೆ ಆಸೆನಾದರೂ ಈಡೇರಿಸಿಬಿಡು ಅಂತ ಗೊಳು ಅನ್ನತೊಡಗಿದ್ಲು. ನಾನು ಕೂಡ ಪ್ರಶಾಂತ್ಗೆ ಇನ್ನೊಂದು ಮದುವೆಯಾಗಿ ಅಂತ ಪದೇ ಪದೇ ಹೇಳೋಕೆ ಶುರು ಮಾಡಿದೆ. ಅದಕ್ಕೆ ಪ್ರಶಾಂತ್ ಇನ್ನೊಂದು ಮದುವೆ ಬಗ್ಗೆ ಮಾತಾಡಿದರೆ ಮನೆ ಬಿಟ್ಟು ಹೋಗ್ತೀನಿ ಅಂತ ಗದರಿಸಿದ್ರು. ಅಷ್ಟರಲ್ಲಿ ಗೀತಾ ಮನೆಗೆ ಬಂದಳು. ಯಾಕ್ರಿ ಪ್ರಶಾಂತ್ ನನ್ನ ಗೆಳತಿಗೆ ಬೈತೀರಾ ಅಂತ ಅಂದ್ಲು. ನೀವಾದರೂ ಹೇಳ್ರಿ ಗೀತಾ, ಸುಮ್ಮನೆ ಚಿಕ್ಕ ಮಕ್ಕಳ ಥರ ಹಠ ಮಾಡ್ತಾಳೆ. ನೀವು ಸುಮ್ಮನಿರು ಪ್ರಶಾಂತ್, ಭಾಗ್ಯ ಏನೇ ಹೇಳಿದರೂ ಸರಿಯಾಗಿರುತ್ತೆ. ಹೌದು, ನೀವು ಯಾವಾಗಲಾದರೂ ನಿಮ್ಮ ಗೆಳತಿನ ಬಿಟ್ಕೊಡ್ತೀರಾ, ಸರಿಯಾಗಿದೆ ಜೋಡಿ ಅಂತ ಪ್ರಶಾಂತ್ ಮತ್ತು ಗೀತಾ ಸಲುಗೆಯಿಂದ ತಮಾಷೆಯಾಗಿ ಮಾತಾಡ್ತಿದ್ರು. ಇವರಿಬ್ಬರನ್ನು ನೋಡಿದ ನನಗೆ ಯಾಕೆ ಗೀತಾನೇ ಪ್ರಶಾಂತ್ನ ಎರಡನೇ ಮದುವೆಯಾಗಬಾರ್ದು, ಅವಳದಂತೂ ಒಬ್ಬಂಟಿ ಜೀವನ, ಅವಳಿಗೂ ಒಂದು ನೆಲೆ ಸಿಕ್ಕಂಗೆ ಆಗುತ್ತೆ, ಅತ್ತೆಯ ಕೊನೆಯ ಆಸೆನೂ ಈಡೇರುತ್ತೆ. ಗೀತಾಗಿಂತ ನನ್ನನ್ನು ಚೆನ್ನಾಗಿ ಅರ್ಥ ಮಾಡಿಕೊಂಡೋರು ಬೇರೆ ಯಾರೂ ಸಿಗಲ್ಲ. ಅವಳು ಪ್ರಶಾಂತ್ನ ಮದುವೆಯಾದರೆ ನನ್ನ ಸೌತಿಯಾಗಿರಲ್ಲ, ತಂಗಿಯಾಗಿರ್ತಾಳೆ, ಸುಖ ದುಃಖದಲ್ಲೂ ನನ್ನ ಜೊತೆ ಇರ್ತಾಳೆ, ಇಬ್ಬರ ಜೀವನನೂ ಚೆನ್ನಾಗಿರುತ್ತೆ ಅಂತ ಅಂದ್ಕೊಂಡು ಈ ವಿಚಾರನ ಇಬ್ಬರ ಹತ್ರನೂ ಹಂಚಿಕೊಂಡೆ. ಅದಕ್ಕವರ ಉತ್ತರ ನೋ ಆಗಿತ್ತು. ಆದರೆ ನಾನು ಇಬ್ಬರನ್ನು ಮದುವೆ ಮಾಡಿಸುವ ಹಠಕ್ಕೆ ಬಿದ್ದಿದ್ದೆ. ಈ ವಿಚಾರವಾಗಿ ಪ್ರಶಾಂತ್ ಬಳಿ ಮಾತು ಬಿಟ್ಟೆ, ಅನ್ನ ನೀರು ಬಿಟ್ಬಿಟ್ಟೆ. ಇದನ್ನು ಗಮನಿಸಿದ ಪ್ರಶಾಂತ್ ನನ್ನ ಬಳಿ ಬಂದು, ಯಾಕೆ ಭಾಗ್ಯ ಇಷ್ಟು ಹಠ ಮಾಡ್ತೀಯ? ನನ್ನ ಜೀವನದಲ್ಲಿ ನೀನೇ ಮೊದಲಾಗಿರಬೇಕು, ನೀನೇ ಕೊನೆಯಾಗಿರಬೇಕು. ನಾನು ಯಾವಾಗಲಾದರೂ ನಿನಗೆ ಮಗು ಬೇಕಾ ಅಂತ ಹಿಂಸೆ ಕೊಟ್ಟಿದ್ದೇನೇನೆ, ಮತ್ತ್ಯಾಕೆ ಇಷ್ಟು ಹಠ ಮಾಡ್ತೀಯ, ಏನಾದರೂ ಮಾತಾಡು ಅಂತ ಅಂದರು. ನಾನು ಪ್ರಶಾಂತ್ಗೆ ಏನೂ ಉತ್ತರ ಕೊಡದೆ ಸೀದಾ ರೂಮ್ ಒಳಗಡೆ ಹೋಗಿ ಡೋರ್ ಲಾಕ್ ಮಾಡಿ ಅಳತೊಡಗಿದೆ.
ಇದ್ದಕ್ಕಿದ್ದಂತೆ ತಲೆ ಸುತ್ತತೊಡಗಿತು. ವಾಕರಿಕೆಯು ಶುರುವಾಯಿತು. ಹೊಟ್ಟೆಗೆ ಸರಿಯಾಗಿ ತಿನ್ನದ ಕಾರಣದಿಂದ ಇರಬಹುದು ಅಂತ ಸುಮ್ಮನಾದೆ. ಆದರೆ ಇದು ಮುಂದುವರಿಯುತ್ತಾ ಹೋಯಿತು. ಇನ್ನು ಕಾಯೋದು ಬೇಡ ಅಂತ ಡಾಕ್ಟರ್ನ ಕನ್ಸಲ್ಟ್ ಮಾಡಿದೆ. ನನ್ನನ್ನು ಚೆಕಪ್ ಮಾಡಿದ ಡಾಕ್ಟರ್, ಕಂಗ್ರ್ಯಾಚುಲೇಷನ್ಸ್, ನೀವು ತಾಯಿ ಆಗ್ತಿದ್ದೀರಾ ಅಂತ ಅಂದರು. ನಾನು ಒಂದು ಕ್ಷಣಕ್ಕೆ ನಿಂತಲ್ಲೇ ಕುಣಿಯತೊಡಗಿದೆ. ನನ್ನನ್ನೇ ನಾನು ಚಿವುಟಿಕೊಂಡು ನೋಡಿದೆ. ಈ ದಿನಕ್ಕಾಗಿ ಇಷ್ಟು ವರ್ಷ ಕಾದಿದ್ದೆ. ನನ್ನನ್ನು ಬಂಜೆ ಎಂದು ಆಡಿಕೊಂಡವರ ಮುಂದೆ ನಾನು ಬಂಜೆಯಲ್ಲ ಅಂತ ತಲೆ ಎತ್ತಿ ಹೇಳಬೇಕು. ಮೊದಲು ಈ ವಿಚಾರ ಪ್ರಶಾಂತ್ಗೆ ತಿಳಿಸಬೇಕು ಅಂದುಕೊಂಡು ಫೋನ್ ಕೈಗೆ ಎತ್ತಿದವಳೇ, ಬೇಡ, ಪ್ರಶಾಂತ್ ಮನೆಗೆ ಬಂದಾಗ ಪ್ರಶಾಂತ್ ಮತ್ತು ಅತ್ತೆ ಎದುರು ಈ ಖುಷಿ ವಿಚಾರನ ಹೇಳಬೇಕು ಅಂತ ಮನೆಗೆ ಬಂದವಳೇ ಪ್ರಶಾಂತ್ ಇಷ್ಟಪಟ್ಟ ಸಾರಿ ಮಲ್ಲಿಗೆ ತಲೆಗೆ ಮುಡಿದು ಪಾಯಸ ಮಾಡಿ ಪ್ರಶಾಂತ್ ದಾರಿ ಕಾದೆ. ಯಾವಾಗಲೂ 5 ಗಂಟೆಗೆ ಬರುವವರು ಇನ್ನೂ ಬರಲಿಲ್ವಲ್ಲ ಅಂತ ಫೋನ್ ಮಾಡಿದೆ. ಫೋನ್ not reachable ಆಗಿತ್ತು. ಏನೋ ಅರ್ಜೆಂಟ್ ಕೆಲಸ ಇರಬೇಕು ಅಂತ ಸುಮ್ಮನಾದೆ. ರಾತ್ರಿ 8 ಗಂಟೆಗೆ ಡೋರ್ ಬೆಲ್ ಆಯಿತು. ನಗು ನಗುತ್ತಾ ಬಾಗಿಲು ತೆಗೆದ ನಾನು ನಿಂತಲ್ಲೇ ಸ್ತಬ್ಧವಾಗಿ ನಿಂತುಬಿಟ್ಟೆ. ಆಕಾಶವೇ ತಲೆ ಮೇಲೆ ಕಳಚಿ ಬಿದ್ದಂಗಾಯಿತು. ಒಂದು ಕ್ಷಣಕ್ಕೆ ನನ್ನೆಲ್ಲ ಸಂತೋಷ ನೀರಲ್ಲಿ ಕೊಚ್ಚಿಕೊಂಡು ಹೋಯಿತು.